ಪರಿವರ್ತನೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ ಮೂರು. ಲೆಕ್ಕಪತ್ರಗಳ ನಿರ್ವಾಹಕನಾಗಿ. ಗಿರೀಶನ ತಂದೆ ನೀಲ್ಕಮಲ್ ಅವರು ಕಲ್ಕತ್ತಾದ ಸಂಯುಕ್ತ ಕಚೇರಿಗಳಲ್ಲಿ ಜೋಡಿ ದಾಖಲೆಯ ರೂಪದ ಲೆಕ್ಕಪತ್ರಗಳನ್ನಿಡುವ ಪದ್ಧತಿಯನ್ನು ಪರಿಚಯಿಸಿದರು. ಗಿರೀಶನ ಮೊದಲನೆಯ ಮಾವನವರಾದ ನವೀನ್ ಚಂದ್ರ ಸರ್ಕಾರ್ ಅವರು ಈ ಪದ್ಧತಿಯನ್ನು ನೀಲ್ಕಮಲ್ ಅವರಿಂದ ಕಲಿತುಕೊಂಡು ಮುಂದೆ ಅಟ್ಕಿನ್ಸನ್ ಟಿಲ್ಟನ್ ಕಂಪನಿಯಲ್ಲಿ ಲೆಕ್ಕಪತ್ರಗಳ ನಿರ್ವಾಹಕರಾದರು. ಅವರು ಗಿರೀಶ್ ಇಪ್ಪತ್ತು ವರ್ಷದವನಿದ್ದಾಗ ಅವನಿಗೆ ಲೆಕ್ಕಪತ್ರಗಳ ನಿರ್ವಹಣೆಯಲ್ಲಿ ತರಬೇತಿ ನೀಡಲು ತೀರ್ಮಾನಿಸಿದರು. ಅಂದರೆ ಮುಂದೆ ಅವನು ಲೆಕ್ಕಪತ್ರಗಳ ನಿರ್ವಾಹಕನಾಗಿ ಕುಟುಂಬ ನಿರ್ವಹಣೆಗೆ ಸಿದ್ಧನಿರಲಿ ಎಂಬುದು ಅವರ ಆಶಯ. ಇದಕ್ಕೆ ಅನುಕೂಲವಾಗುವಂತೆ ತಾವು ಕೆಲಸ ಮಾಡುತ್ತಿದ್ದ ಕಂಪನಿಯ ಕಚೇರಿಯಲ್ಲಿ ಒಂದು ಹುದ್ದೆಯನ್ನು ಕೊಡಿಸಿದರು. ಆ ಕಂಪನಿಯಲ್ಲಿ ಗಿರೀಶ್ ಸುಮಾರು ಎಂಟು ವರ್ಷಗಳವರೆಗೆ ಕಾರ್ಯನಿರ್ವಹಿಸಿ ಶ್ರೀ ಅಟ್ಕಿನ್ಸನ್ ಅವರ ಪ್ರೀತಿಗೆ ಪಾತ್ರನಾದನು. ಈ ಸಂದರ್ಭವನ್ನು ಗಿರೀಶ್ ಹೀಗೆ ನೆನಪಿಗೆ ತಂದುಕೊಳ್ಳುತ್ತಾನೆ. ಆಗ ನಾನು ಶ್ರೀ ಅಟ್ಕಿನ್ಸನ್ ಅವರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೆನು. ಅವರ ಕಂಪನಿಯಲ್ಲಿ ನೀಲಿ ಬಣ್ಣಕ್ಕೆ ಸಂಬಂಧಿಸಿದ ವಹಿವಾಟು ನಡೆಯುತ್ತಿತ್ತು. ಒಮ್ಮೆ ಕಂಪನಿಯ ಕೆಲಸಗಾರರು ದಾಸ್ತಾನು ಮಳಿಗೆಯ ಚಾವಣಿಯ ಮೇಲೆ ಒಣಗಲೆಂದು ಉದಾ ನೀಲಿ ಸಸ್ಯವನ್ನು ಹರಿವಿದ್ದರು. ಆ ರಾತ್ರಿ ಆಕಾಶದಲ್ಲಿ ದಟ್ಟವಾದ ಮಳೆಯ ಮೋಡಗಳು ಆವರಿಸಿಕೊಂಡು ಭಾರೀ ಪ್ರಮಾಣದ ಮಳೆಯನ್ನು ಸೂಚಿಸಿದುವು. ಹಾಗೆ ಒಂದು ಪಕ್ಷ ಭಾರೀ ಮಳೆ ಬೀಳುವುದೇ ಆದರೆ ನೀಲಿ ಸಸ್ಯ ನೆನೆದು ಒದ್ದೆಯಾಗಿ ಅಪಾರ ನಷ್ಟ ಸಂಭವಿಸುವುದೆಂದು ತೀರ್ಮಾನಿಸಿ ಕೂಡಲೇ ಒಂದು ಬಾಡಿಗೆ ಗಾಡಿಯನ್ನು ಗೊತ್ತು ಮಾಡಿಕೊಂಡು ಕಚೇರಿಯ ಕಡೆಗೆ ಧಾವಿಸಿದೆನು. ಅತಿ ಶೀಘ್ರವಾಗಿ ಕೆಲವರು ಕೆಲಸಗಾರರು ಮತ್ತು ಕಚೇರಿಯ ರಕ್ಷಣಾ ಪಡೆಯವರ ನೆರವಿನಿಂದ ಚಾವಣಿಯ ಮೇಲೆ ಒಣಗಲು ಹರಿವಿದ್ದ ಅಪಾರ ಪ್ರಮಾಣದ ಕಚ್ಚಾ ಸಸ್ಯವನ್ನು ದಾಸ್ತಾನು ಮಳಿಗೆಯ ಒಳಕ್ಕೆ ಸಾಗಿಸಿದೆನು. ಆ ಕೆಲಸ ಮಾಡಲು ಕೆಲಸಗಾರರಿಗೆ ಎರಡು ಪಟ್ಟು ಕೂಲಿಯನ್ನು ನೀಡಲು ಮುಂದಾದೆನು. ನಾನು ಹೀಗೆ ಮಾಡಲು ತೆಗೆದುಕೊಂಡ ಕ್ರಮದ ಯಶಸ್ಸನ್ನು ಕೇಳಿ ತಿಳಿದುಕೊಂಡ ಶ್ರೀ ಅಟ್ಕಿನ್ಸನ್ ಅವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಆದರೆ ಈ ಕೆಲಸ ನಿರ್ವಹಿಸಿದ ಕೆಲಸಗಾರರಿಗೆ ಹಣ ಪಾವತಿ ಮಾಡಲು ಬಿಲ್ಲನ್ನು ತಯಾರಿಸಿ ಅನುಮೋದನೆಗೆ ಮತ್ತು ಮಂಜೂರಾತಿಗೆ ಸಲ್ಲಿಸಿದಾಗ ಶ್ರೀ ಅಟ್ಕಿನ್ಸನ್ ರವರ ಪಾಲುದಾರರಾದ ಶ್ರೀ ಬ್ಯಾಂಕ್ರಫ್ಟ್ ಅವರು ಸಂತೋಷ ವ್ಯಕ್ತಪಡಿಸಲಿಲ್ಲ. ನಾನು ಕಂಪನಿಯ ಮೇಲೆ ಹೆಚ್ಚಿನ ಹೊರೆ ಹೊರೆಸುತ್ತಿದ್ದೇನೆಂದು ಅವರು ಭಾವಿಸಿದರು. ಆದರೆ ಶ್ರೀ ಅಟ್ಕಿನ್ಸನ್ ಅವರು ನಾನು ತೆಗೆದುಕೊಂಡ ಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದುದರ ಜೊತೆಗೆ ನನ್ನ ಬೆಂಬಲಕ್ಕೆ ನಿಂತರು. ಅವರು ನನಗೆ ಬಹುಮಾನವಾಗಿ ಕಂಪನಿಯ ತಿಜೋರಿಯಿಂದ ಮೂರು ಹಿಡಿಯಷ್ಟು ಹೆಚ್ಚಿನ ಹಣವನ್ನು ತೆಗೆದುಕೊಳ್ಳಲು ಹೇಳಿದರು. ಈ ಸಮಯದಲ್ಲಿ ಶ್ರೀ ಬ್ಯಾಂಕ್ರಫ್ಟ್ ಅವರು ಮೌನ ತಾಳಿದ್ದರು. ಸ್ವಲ್ಪ ಸಮಯದ ತರುವಾಯ ಈ ವ್ಯಕ್ತಿಗಳ ನಡುವೆ ಮತ್ತೊಂದು ಭಿನ್ನಾಭಿಪ್ರಾಯ ತಲೆದೋರಿದಾಗ ಶ್ರೀ ಅಟ್ಕಿನ್ಸನ್ ಅವರು ತಮ್ಮ ಷೇರುಗಳನ್ನು ಪಾಲುದಾರರೊಬ್ಬರಿಗೆ ಮಾರಾಟ ಮಾಡಿ ಅಮೆರಿಕಾದ ತಮ್ಮ ಮನೆಗೆ ವಾಪಸಾದರು. ಶ್ರೀ ಬ್ಯಾಂಕ್ರಫ್ಟ್ ಅವರು ಕೆಲಸಗಾರರ ವಿಶ್ವಾಸ ಮತ್ತು ಸಹಕಾರವನ್ನು ಅದಾಗಲೇ ಕಳೆದುಕೊಂಡಿದ್ದರು. ತಮ್ಮ ಎಂದಿನ ವ್ಯಾಪಾರ ವ್ಯವಹಾರಗಳನ್ನು ಬಹಳ ದಿನಗಳವರೆಗೆ ಅವರಿಗೆ ಮುಂದುವರಿಸಲಾಗಲಿಲ್ಲ. ಹಾಗಾಗಿ ಕಂಪನಿಯನ್ನು ಹರಾಜು ಮಾಡಲು ನಿಶ್ಚಯಿಸಿದರು. ಅದರ ಎಲ್ಲ ಪೀಠೋಪಕರಣಗಳು ಮತ್ತು ರತ್ನಗಂಬಳಿ, ಜವನಿಕೆ ಇತ್ಯಾದಿಗಳನ್ನು ಮಾರಾಟ ಮಾಡಲಾಯಿತು. ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಗಿರೀಶ್ ಮ್ಯಾಕ್ಬೆತ್ ನಾಟಕವನ್ನು ಬಂಗಾಳಿ ಭಾಷೆಗೆ ರೂಪಾಂತರ ಮಾಡಿ ಅದರ ಹಸ್ತಪ್ರತಿಯನ್ನು ತನ್ನ ಮೇಜಿನ ಖಾನೆಯೊಳಗೆ ಇಟ್ಟಿದ್ದನು. ಹರಾಜು ನಡೆಯುವ ಸಂದರ್ಭದಲ್ಲಿ ಗಿರೀಶ್ ಕಚೇರಿಗೆ ಬಾರದೇ ಇದ್ದು ಕಾಯಿಲೆ ಬಿದ್ದಿದ್ದ ತನ್ನ ಹೆಂಡತಿ ಪ್ರಮೋದಿನಿಯ ಶುಶ್ರೂಷೆಯಲ್ಲಿದ್ದನು. ಹಾಗಾಗಿ ಆ ಅಪರೂಪದ ಹಸ್ತಪ್ರತಿ ಹರಾಜಿನಲ್ಲಿ ಮಾರಾಟವಾದ ಮೇಜಿನೊಂದಿಗೆ ಕಳೆದುಹೋಯಿತು. ಹಲವು ವರ್ಷಗಳ ತರುವಾಯ ಗಿರೀಶ್ ಅದೇ ಮ್ಯಾಕ್ಬೆತ್ ನಾಟಕವನ್ನು ಮತ್ತೊಮ್ಮೆ ಭಾಷಾಂತರ ಮಾಡಿದನು. ಅದು ಕಲ್ಕತ್ತಾದ ಮಿನರ್ವಾ ರಂಗಮಂದಿರದಲ್ಲಿ ಪ್ರದರ್ಶನಗೊಂಡಿತು. ಸುಮಾರು ಹದಿನೈದು ವರ್ಷಗಳಿಗೂ ಹೆಚ್ಚು ಕಾಲ ಗಿರೀಶ್ ಬೇರೆ ಬೇರೆ ಅಂಗಡಿ ಮುಂಗಟ್ಟುಗಳಲ್ಲಿ ವಿವಿಧ ಹುದ್ದೆಗಳನ್ನು ನಿರ್ವಹಿಸಿದ್ದಾಗಿತ್ತು. ಅವನದು ಆದಮ್ಯ ಶಕ್ತಿ ಚೈತನ್ಯಗಳ ಚಿಲುಮೆ. ಅದನ್ನು ಅವನು ಹೆಚ್ಚು ಹೆಚ್ಚು ನಾಟಕ ಕ್ಷೇತ್ರಕ್ಕೆ ವಿನಿಯೋಗಿಸತೊಡಗಿದನು. ಅವನು ಕೆಲಸ ಮಾಡುತ್ತಿದ್ದ ಕಚೇರಿಯಲ್ಲಿ ಹಗಲೆಲ್ಲ ದುಡಿಯುವುದು ಮತ್ತು ಸಂಜೆಯಾಗುತ್ತಿದ್ದಂತೆ ರಂಗಮಂದಿರಕ್ಕೆ ತೆರಳುವುದು, ಅಲ್ಲಿ ನಾಟಕವೊಂದರಲ್ಲಿ ಪಾತ್ರಾಭಿನಯ ಮಾಡುವುದು, ಹಾಗೆ ರಾತ್ರಿ ಕಳೆದು ಬೆಳಗ್ಗಿನ ಮೂರು ಗಂಟೆಗೋ ಅಥವಾ ನಾಲ್ಕು ಗಂಟೆಗೋ ಮನೆಗೆ ಹಿಂತಿರುಗುವುದು ಆತನ ಸಾಮಾನ್ಯ ದಿನಚರಿಯಾಯಿತು. ಪತ್ನಿ ಪ್ರಮೋದಿನಿ ಸತ್ತು ಹೋಗಿದ್ದ ಮಗುವೊಂದನ್ನು ಹಡೆದ ಬಳಿಕ ತೀವ್ರವಾದ ಅನಾರೋಗ್ಯಕ್ಕೆ ತುತ್ತಾದಳು. ಇದರಿಂದ ಗಿರೀಶ್ ತೀವ್ರವಾದ ಪಶ್ಚಾತ್ತಾಪಕ್ಕೆ ಒಳಗಾದನು. ರಂಗಮಂದಿರದಲ್ಲಿ ನಟನೆಯಲ್ಲಿ ತೊಡಗಿಕೊಳ್ಳುವುದು, ತನ್ನ ಹುಚ್ಚಾಪಟ್ಟೆಯ ಜೀವನ ಶೈಲಿ ಇದರಿಂದಾಗಿ ಪತ್ನಿಯ ಸೌಖ್ಯದ ಕಡೆಗೆ ತಾನು ಗಮನ ನೀಡದಿದ್ದುದು ಅವನನ್ನು ಕಾಡತೊಡಗಿತು. ಈ ಕಾರಣ ಅವನು ಹಗಲು ಮಾತ್ರ ಕಚೇರಿಯಲ್ಲಿ ದುಡಿಯುವುದು, ರಾತ್ರಿಯಲ್ಲಿ ನಟನೆಯನ್ನು ನಿಲ್ಲಿಸುವುದೆಂದು ತೀರ್ಮಾನಿಸಿದನು. ಪತ್ನಿಯ ಆರೋಗ್ಯ ತಪಾಸಣೆಗೆಂದು ಒಳ್ಳೆಯ ಅನುಭವಿ ವೈದ್ಯರನ್ನು ಗೊತ್ತು ಮಾಡಿದುದರ ಜೊತೆಗೆ ತಾನೇ ಆಕೆಯ ಆರೈಕೆಗೆ ನಿಂತನು. ರಾತ್ರಿಯ ವೇಳೆ ಓದಿನಲ್ಲಿ ಮಗ್ನನಾಗುತ್ತಿದ್ದನು. ಎಷ್ಟೋ ರಾತ್ರಿ ಅವನು ಓದಿನಲ್ಲಿ ಹೇಗೆ ತಲ್ಲೀನನಾಗುತ್ತಿದ್ದನೆಂದರೆ ಮೂಡಣ ದಿಕ್ಕು ರಂಗಾಗುತ್ತಿದ್ದುದು ಅವನ ಗಮನಕ್ಕೆ ಬರುತ್ತಿರಲಿಲ್ಲ. ಆದರೆ ಪ್ರಮೋದಿನಿಯ ಆರೋಗ್ಯ ದಿನೇ ದಿನೇ ಗಂಭೀರವಾಗತೊಡಗಿ ವೈದ್ಯರು ಆಕೆ ಬದುಕುವ ಭರವಸೆಯನ್ನೂ ಕಳೆದುಕೊಂಡರು. ಆಕೆ ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಂದು ಒಬ್ಬ ಮಗ ಮತ್ತು ಒಬ್ಬ ಮಗಳನ್ನು ಬಿಟ್ಟು ತೀರಿಕೊಂಡಳು. ಆಗ ಗಿರೀಶ್ಗೆ ಮೂವತ್ತರ ಪ್ರಾಯ. ಮೊದಮೊದಲು ಪತ್ನಿಯ ಸಾವು ಅವನನ್ನು ವಿಚಲಿತಗೊಳಿಸಿದಂತೆ ಕಾಣಲಿಲ್ಲ. ಆದರೆ ಸಮಯ ಉರುಳಿದಂತೆ ಆಕೆಯ ನೆನಪು ಅವನ ಹೃದಯವನ್ನು ಹಿಂಡತೊಡಗಿತು. ತನ್ನನ್ನು ತಾನು ಚಾರ್ವಾಕನೆಂದು ತಿಳಿದುಕೊಂಡಿದ್ದ ಕಾರಣ ಅವನಿಗೆ ಈ ದುಃಖವನ್ನು ಮರೆಯಲು ದೇವರ ಮೊರೆ ಹೋಗಲೂ ಆಗಲಿಲ್ಲ. ಇದೇ ಸಂದರ್ಭದಲ್ಲಿ ಅಟ್ಕಿನ್ಸನ್ ಟಿಲ್ಟನ್ ಕಂಪನಿಯು ಮುಚ್ಚಿ ಹೋದುದರಿಂದ ಅಲ್ಲಿನ ಕೆಲಸದಲ್ಲಿ ತೊಡಗಿಕೊಂಡು ತನ್ನ ಈ ನೋವನ್ನು ಮರೆಯಲೂ ಅವನಿಗೆ ಅವಕಾಶವಿರಲಿಲ್ಲ. ಇಂಗ್ಲಿಷ್ ಕವಿ ಆಲ್ಫ್ರೆಡ್ ಟೆನ್ನಿಸನ್ ಹೀಗೆ ಬರೆಯುತ್ತಾನೆ: ಆದರೆ ಪ್ರಕ್ಷುಬ್ಧ ಹೃದಯ ಮತ್ತು ಮನಕ್ಕೆ ತೂಗಿಕಟ್ಟಿದ್ದ ಪದಗಳ ಮಾಲೆಯಲ್ಲುಂಟು ನೆಮ್ಮದಿ. ದುಃಖಕ್ಕೆ ಯಾಂತ್ರಿಕ ಬದುಕೇ ಒಂದು ಸಮಾಧಾನ. ಮಾದಕ ವಸ್ತುಗಳ ಸೇವನೆ ವ್ಯಕ್ತಿಯ ದುಃಖ ಮತ್ತು ನೋವುಗಳನ್ನು ತಾತ್ಕಾಲಿಕವಾಗಿ ಶಮನಗೊಳಿಸುವಂತೆ ಕಾವ್ಯ ರಚನೆಯ ಪ್ರಯತ್ನವೂ ಮಾಡುವುದುಂಟು. ತನ್ನ ಜೀವ ಹಿಂಡುವ ಯಾತನೆಯಿಂದ ದೂರವಿರಲು ಬಂಡಾಯ ಪ್ರವೃತ್ತಿಯ ಗಿರೀಶ್ ಕಾವ್ಯ ರಚನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡನು. ಹಾಗೆ ಅವನು ಈ ಸಮಯದಲ್ಲಿ ರಚಿಸಿದ ಪದ್ಯಗಳು ದುಃಖ ದುಮ್ಮಾನದಿಂದಲೇ ಕೂಡಿದ್ದವು. ಯಾರು ಬದುಕಿನ ಆರಂಭದ ದಶೆಯಲ್ಲೇ, ಅಂದರೆ ಮಗುವಾಗಿದ್ದಾಗ ತಾಯಿಯನ್ನು, ಬಾಲಕನಾಗಿದ್ದಾಗ ತಂದೆಯನ್ನು ಮತ್ತು ಯೌವನದಲ್ಲಿ ಪತ್ನಿಯನ್ನು ಕಳೆದುಕೊಳ್ಳುತ್ತಾನೋ ಆತ ನಿಜಕ್ಕೂ ನತದೃಷ್ಟನೇ ಸರಿ. ಗಿರೀಶ್ ತನ್ನ ಬದುಕಿನಲ್ಲಿ ಈ ಎಲ್ಲ ನಷ್ಟಗಳಿಗೂ ಗುರಿಯಾದುದರ ಜೊತೆಗೆ ಆತ ವೃತ್ತಿಗಾಗಿ ಅವಲಂಬಿಸಿದ್ದ ಕಂಪನಿಯೂ ಮುಚ್ಚಿಹೋಯಿತು. ಅವನ ಬದುಕಿನ ಆಗಸದಲ್ಲಿ ದಟ್ಟವೂ ತೀವ್ರವೂ ಆದ ಕಪ್ಪು ಮೋಡಗಳೇ ತುಂಬಿದವು.
ದೇವರು ಒಬ್ಬನನ್ನು ನಿಗ್ರಹಿಸಲು ಕಷ್ಟನಷ್ಟಗಳನ್ನು ನಿರ್ಮಾಣ ಮಾಡುವಂತೆ ಮನುಷ್ಯ ತನ್ನ ದುಃಖವನ್ನು ಮರೆಯಲು ಹೆಂಡ ಸಾರಾಯಿಗಳನ್ನು ಸೃಷ್ಟಿಸಿಕೊಂಡ. ಗಿರೀಶ್ ಅಪಾರ ಮದ್ಯ ಸೇವನೆಯಲ್ಲಿ ಮುಳುಗಿದನು. ಸ್ವಲ್ಪ ಸಮಯದ ನಂತರ ಫ್ರೈಬಾರ್ಜರ್ ಅಂಡ್ ಕಂಪನಿಯಲ್ಲಿ ಒಂದು ಉದ್ಯೋಗ ಹಿಡಿದನು. ಆದರೆ ಸೃಜನಶೀಲ ಪ್ರತಿಭೆ ಎಂಬುದು ಸೋಮಾರಿಯಂತೆ ಸುಮ್ಮನಿರದು. ಕಚೇರಿಯ ಕೆಲಸದ ನಡುವೆ ಬಿಡುವು ಸಿಕ್ಕಿದಾಗಲೆಲ್ಲ ಗಿರೀಶ್ ತನ್ನ ದುಃಖ ಸಂಕಟಗಳನ್ನು ಅಭಿವ್ಯಕ್ತಿಸುವ ಕವಿತೆಗಳನ್ನು ಬರೆಯುವುದನ್ನು ಮುಂದುವರಿಸಿದನು. ಈ ಹೊಸ ಹುದ್ದೆಯನ್ನು ಹಿಡಿದ ಸ್ವಲ್ಪ ದಿನಗಳ ನಂತರ ಕಂಪನಿಯ ವ್ಯವಹಾರ ಸಂಬಂಧವಾಗಿ ಮಧ್ಯ ಭಾರತದಲ್ಲಿದ್ದ ಭಗಲ್ಪುರಕ್ಕೆ ಪ್ರವಾಸ ಹೋದನು. ಆ ದಿನ ತನ್ನ ಮಿತ್ರರೊಂದಿಗೆ ವಾಯುವಿಹಾರಕ್ಕೆಂದು ಹೋಗಿದ್ದಾಗ ಹುಡುಗಾಟದ ಅಮಲಿನಲ್ಲಿ ಒಂದು ಆಳವಾದ ಕಂದಕಕ್ಕೆ ನೆಗೆದನು. ಅದರ ತಳದಿಂದ ಮೇಲೆ ಹತ್ತಿ ಬರಲು ಪ್ರಯತ್ನಿಸಿದನಾದರೂ ಹಾಗೆ ಮಾಡಲಾಗಲಿಲ್ಲ. ಅವನ ಮಿತ್ರರೂ ಸಹ ಗಿರೀಶನನ್ನು ಮೇಲಕ್ಕೆ ಎಳೆಯಲು ಪ್ರಯತ್ನಿಸಿದರೂ ಅದೂ ಸಾಧ್ಯವಾಗಲಿಲ್ಲ. ಅವರಲ್ಲಿ ಒಬ್ಬ ಮಿತ್ರ ಹೇಳುತ್ತಾನೆ, ನಾವೀಗ ನಿಜವಾದ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದೇವೆ. ನೀನೊಬ್ಬ ನಾಸ್ತಿಕ, ಅದೇನೇ ಇದ್ದರೂ ಈಗ ನಿನ್ನನ್ನು ರಕ್ಷಿಸುವುದಾದರೆ ದೇವರೇ ರಕ್ಷಿಸಬೇಕು. ನಾವೆಲ್ಲರೂ ಅವನನ್ನು ಕುರಿತು ಪ್ರಾರ್ಥನೆ ಮಾಡೋಣ. ಗಿರೀಶ್ ಸಹ ಈ ಪ್ರಾರ್ಥನೆಯಲ್ಲಿ ಮನಃಪೂರ್ವಕವಾಗಿ ತನಗೇ ಅರಿವಿಲ್ಲದಂತೆ ಸೇರಿಕೊಂಡನು. ಬಳಿಕ ಆಶ್ಚರ್ಯವೆನ್ನುವಂತೆ ಆ ಕಂದಕದಿಂದ ಮೇಲೆ ಬರಲು ದಾರಿ ಸಿಕ್ಕಿತು. ಹೀಗೆ ಗಿರೀಶ್ ಅಪಾಯದಿಂದ ಪಾರಾದ ವೇಳೆ ಅವನು ಹೇಳುತ್ತಾನೆ, ಈ ದಿನ ನಾನು ಭಯದ ಪರಿಣಾಮವಾಗಿ ದೇವರಲ್ಲಿ ಮೊರೆಯಿಟ್ಟೆನು. ಇನ್ನು ಮುಂದೆ ನಾನು ಮೊರೆಯಿಡುವ ಸಂದರ್ಭ ಒದಗಿ ಬರುವುದಾದರೆ ಅದನ್ನು ಅವನ ಮೇಲೆ ಭಕ್ತಿ ಪ್ರೀತಿಯಿಂದ ಮಾಡುತ್ತೇನೆ. ಹಾಗೆ ಒಂದು ಪಕ್ಷ ಮಾಡುವುದು ನನ್ನಿಂದ ಆಗದಿದ್ದರೆ ನಾನು ಸತ್ತರೂ ಚಿಂತೆಯಿಲ್ಲ, ಅವನಲ್ಲಿ ಮೊರೆಯಿಡುವುದಿಲ್ಲ. ಗಿರೀಶ್ ಐದು ತಿಂಗಳವರೆಗೆ ಭಾಗಲ್ಪುರದಲ್ಲಿ ಉಳಿದನು. ಅಲ್ಲಿಂದ ಕಲ್ಕತ್ತಾಕ್ಕೆ ಹೊರಡಲಿದ್ದ ಮುನ್ನಾ ದಿನ ಅವನು ತಂದಿದ್ದ ಎಲ್ಲ ಸಾಮಾನು ಸರಂಜಾಮುಗಳನ್ನು ಕಳ್ಳರು ಹೊತ್ತೊಯ್ದರು. ಅಸಹಾಯಕನಾದ ಗಿರೀಶ್ ಸ್ನೇಹಿತನೊಬ್ಬನ ಬಳಿ ಹೋಗಿ ಹತ್ತು ರೂಪಾಯಿ ಸಾಲ ಕೇಳಿದ. ಅದಕ್ಕೆ ಆ ಮಿತ್ರ ಹೇಳಿದ, ನಾನು ನಿನಗೆ ಹತ್ತು ರೂಪಾಯಿಗಳ ಸಾಲ ನೀಡಲಾಗದು, ಆದರೆ ಐದು ರೂಪಾಯಿ ಕೊಡುತ್ತೇನೆ. ಅದಕ್ಕೆ ಗಿರೀಶ್ ಒಪ್ಪಿದನಾದರೂ ಅವನ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದುದರಿಂದ ಕಣ್ಣೀರು ಹಾಕುತ್ತಲೇ ಹಣವನ್ನು ಸ್ವೀಕರಿಸಿದನು. ಆ ಮಿತ್ರ ನಂತರ ಕಲ್ಕತ್ತೆಗೆ ಬಂದಾಗ ಹಣವನ್ನು ವಾಪಸು ಮಾಡಲು ಗಿರೀಶ್ ಅವನ ಬಳಿಗೆ ಹೋದನು. ಆದರೆ ಆ ಮಿತ್ರನು ಹಿಂತಿರುಗಿ ಪಡೆಯುವ ಉದ್ದೇಶದಿಂದ ತಾನು ಹಣವನ್ನು ಕೊಡಲಿಲ್ಲ ಎಂದನು. ಆದರೂ ಗಿರೀಶ್ ಅವನಿಂದ ಪಡೆದಿದ್ದ ಹಣವನ್ನು ಅವನ ಮುಂದಿಟ್ಟು ಹೊರಬಂದನು. ಕಂಪನಿಯ ವ್ಯವಹಾರಕ್ಕಾಗಿ ಮತ್ತೆ ಮತ್ತೆ ಹೊರಪ್ರವಾಸ ಹೋಗುವುದನ್ನು ಗಿರೀಶನು ಇಷ್ಟಪಡಲಿಲ್ಲ. ಹಾಗಾಗಿ ಅವನು ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಫ್ರೈಬಾರ್ಜರ್ ಅಂಡ್ ಕಂಪನಿಯ ಹುದ್ದೆಗೆ ರಾಜೀನಾಮೆ ನೀಡಿದನು. ಇಂಡಿಯನ್ ಲೀಗ್ನ ಗುಮಾಸ್ತ ಮತ್ತು ಲೆಕ್ಕಪತ್ರ ನಿರ್ವಾಹಕನ ಹುದ್ದೆಯನ್ನು ಹಿಡಿದನು. ಅಲ್ಲಿ ಅವನು ಒಂದು ವರ್ಷ ಮಾತ್ರ ಇದ್ದ ನಂತರ ಪಾರ್ಕರ್ ಕಂಪನಿಯಲ್ಲಿ ಲೆಕ್ಕಪತ್ರ ನಿರ್ವಾಹಕನಾಗಿ ಸೇರಿಕೊಂಡನು. ಯಾವುದೋ ಒಂದು ಅಗತ್ಯದ ಸಂದರ್ಭದಲ್ಲಿ ಪಾರ್ಕರ್ ಅವರು ಕರೆಗಂಟೆಯನ್ನು ಚಾಲ್ತಿಗೆ ತಂದರು. ಒಂದು ದಿನ ಗಿರೀಶ್ಗೆ ಬರುವಂತೆ ಕರೆಗಂಟೆಯನ್ನು ಬಾರಿಸಿದರು. ಕರಗಂಟೆಯ ಸದ್ದು ಗಿರೀಶ್ಗೆ ಕೇಳಿಸಿತಾದರೂ ಅದಕ್ಕೆ ಅವನು ಪ್ರತಿಕ್ರಿಯಿಸಲಿಲ್ಲ. ಪಾರ್ಕರ್ ಅವರು ಸೇವಕನೊಬ್ಬನನ್ನು ಕಳಿಸಿ ಗಿರೀಶ್ಗೆ ಗಂಟೆಯ ಸದ್ದು ಕೇಳಿಸಿತೋ ಇಲ್ಲವೋ ಎಂದು ತನಿಖೆ ಮಾಡಿಸಿದರು. ಇಲ್ಲ, ನನಗೆ ಗಂಟೆಯ ಸದ್ದು ಕೇಳಲಿಲ್ಲ ಎಂದು ಉತ್ತರಿಸಿ ಗಿರೀಶ್ ತನ್ನ ಕೆಲಸವನ್ನು ಮುಂದುವರಿಸಿದನು. ಹಿಂತಿರುಗಿ ಬಂದು ಹೇಳಿದ ಸೇವಕನ ವರದಿಯನ್ನು ಕೇಳಿದ ಪಾರ್ಕರ್ ಅವರಿಗೆ ಕೋಪ ಬಂದು ತಾವೇ ಎದ್ದು ಗಿರೀಶನ ಬಳಿಗೆ ಹೋಗಿ, ನಾನು ನಿಮ್ಮನ್ನು ಕರೆಯುತ್ತಿದ್ದೆನು, ನೀವೇಕೆ ಕರೆಯಾಜ್ಞೆಗೆ ಪ್ರತಿಕ್ರಿಯಿಸಲಿಲ್ಲ? ನನಗೆ ಕರೆಗಂಟೆಯ ಸದ್ದು ಕೇಳಿಸಲಿಲ್ಲ ಗಿರೀಶ್ ಉತ್ತರಿಸಿದರು. ಮುಂದುವರೆದು, ಒಂದು ಪಕ್ಷ ಗಂಟೆಯ ಸದ್ದು ನನಗೆ ಕೇಳಿದ್ದರೂ ಅದು ನನ್ನನ್ನೇ ಕರೆಯುತ್ತಿದೆ ಎಂದು ನನಗೆ ಹೇಗೆ ತಿಳಿಯಬೇಕು? ಅದು ಗಿರೀಶ್ ಗಿರೀಶ್ ಎಂದು ಕರೆಯಲಿಲ್ಲ ಎಂದು ತಿಳಿಸಿದನು. ಅಷ್ಟಕ್ಕೆ ಸುಮ್ಮನಾಗಿ ನಿಲ್ಲಿಸದೆ ಗಿರೀಶ್, ನೋಡಿ ಸರ್, ಇದುವರೆಗೂ ನಾನು ಸಂಭಾವಿತ ವ್ಯಕ್ತಿಯಾಗಿ ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ. ಈಗ ನಾನು ಮುಚ್ಚುಮರೆಯಿಲ್ಲದೆ ಹೇಳುತ್ತಿದ್ದೇನೆ. ನಾನು ನಿಮ್ಮ ಸೇವಕನೂ ಅಲ್ಲ, ಜವಾನನೂ ಅಲ್ಲ. ನಿಮ್ಮ ಕರೆಗಂಟೆಯ ಆದೇಶದಂತೆ ನನಗೆ ನಿಂತಿರಲು ಅಥವಾ ಕುಳಿತಿರಲು ಅಭ್ಯಾಸವಿಲ್ಲ. ಒಬ್ಬ ಸಹೋದ್ಯೋಗಿಯಾದ ನನ್ನನ್ನು ಈ ರೀತಿ ಕರೆಗಂಟೆ ಒತ್ತಿ ಕರೆಸುವುದು ಎಂದರೆ ನನಗೆ ಅಪಮಾನ ಮಾಡಿದಂತೆ. ಯಾವುದೇ ಕಂಪನಿಯು ನೌಕರ ವರ್ಗದವರನ್ನು ಈ ರೀತಿ ಹೀನಾಯವಾಗಿ ಕಾಣುವುದೆಂದರೆ ಅದು ತನ್ನ ಜನಮನ್ನಣೆಯನ್ನು ಕಳೆದುಕೊಳ್ಳುತ್ತದೆ. ಇಂಗ್ಲಿಷ್ನವರಾಗಿ ಪಾರ್ಕರ್ ಅವರಿಗೆ ಮಾನವ ಘನತೆಯ ಅರಿವಿತ್ತು ಮತ್ತು ಅವರು ತಮ್ಮಿಂದ ತಪ್ಪಾಯಿತೆಂದುಕೊಂಡರು. ಈ ಘಟನೆಯ ಬಳಿಕ ಗಿರೀಶ್ ಮತ್ತು ಪಾರ್ಕರ್ ಆತ್ಮೀಯ ಗೆಳೆಯರಾದರು. ಮುಂದೆ ಪಾರ್ಕರ್ ಅವರ ವ್ಯಾಪಾರ ಕುಸಿಯಲಾರಂಭಿಸಿದಾಗ ಗಿರೀಶ್ ಅದನ್ನು ಅಭಿವೃದ್ಧಿಗೆ ತರಲು ಸಹಾಯ ಮಾಡಿದನು. ಪರಿಣಾಮವಾಗಿ ಕಂಪನಿ ಉಳಿದುಕೊಂಡಿತು. ಪಾರ್ಕರ್ ಅವರು ಗಿರೀಶನ ನಿರೀಕ್ಷೆಯನ್ನೂ ಮೀರಿದಷ್ಟು ಆತನ ವೇತನವನ್ನು ಹೆಚ್ಚಿಸಿದರು. ಇಷ್ಟಾದರೂ ಗಿರೀಶ್ ಆ ಕಂಪನಿಯ ವೃತ್ತಿಯಲ್ಲಿ ಮುಂದುವರಿಯಲಿಲ್ಲ. ಏಕೆಂದರೆ ಅಷ್ಟರಲ್ಲಿ ಅವನು ನಟನೆ, ನಾಟಕ ರಚನೆ ಮತ್ತು ರಂಗಮಂದಿರದ ನಿರ್ವಹಣೆಯಲ್ಲಿ ತನ್ನನ್ನು ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಬೇಕಾಯಿತು. ಪರಿಣಾಮವಾಗಿ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪಾರ್ಕರ್ ಕಂಪನಿಯ ಕೆಲಸಕ್ಕೆ ರಾಜೀನಾಮೆ ನೀಡಿ the great national ಥಿಯೇಟರ್ನ ಪ್ರಬಂಧಕನಾದನು. ಹೀಗೆ ಗಿರೀಶ್ ತನ್ನ ಲೆಕ್ಕಪತ್ರ ನಿರ್ವಾಹಕನ ವೃತ್ತಿಯನ್ನು ಕೊನೆಗೊಳಿಸಿ ನಾಟಕ ಕ್ಷೇತ್ರಕ್ಕೆ ತನ್ನ ಸಂಪೂರ್ಣ ಗಮನವನ್ನು ಕೊಟ್ಟ. ಜೈ ಶ್ರೀರಾಮಕೃಷ್ಣ.